ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಚುರುಮುರಿ ಸುಸಲಾ ಮಾಡೋಣ. ಚುರುಮುರಿ ಬೇರೆ, ನಾವು Mandakki ಮಾಡ್ತೀವಲ್ಲ ಅದು ಬೇರೆ, ಅದರಲ್ಲೇ ಮಾಡೋದು, ಆದರೆ ಇದು ಸುಸಲ. ನನ್ನ ಎಲ್ಲ ಯೂಟ್ಯೂಬ್ ಕುಟುಂಬಕ್ಕೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೋಡಿ, ನಾನು ಇದಕ್ಕೆ ಚುರುಮುರಿ ಅಂದರೆ Mandakki ಅಂತ ಹೇಳ್ತೀವಲ್ಲ, 4 ಕಪ್ಪು ತೊಗೊಂಡಿದ್ದೇನೆ. ನಾವು ಮೊನ್ನೆ ತಗೊಂಡು ಬಂದಿದ್ದು, ಅದು ಮೆಷಿನ್ ಮೇಡ್ ಅಂತೆ. ಅದಕ್ಕೆ ನಾನು ನೋಡಿ ಸಾಸಿವೆ ಮತ್ತು ಜೀರಿಗೆ 1 ಚಮಚ, ಒಟ್ಟಿಗೆ 1 ಚಮಚ ಅದು. ಆಮೇಲೆ 2 ಕಾಯಿ ಮೆಣಸು, 1 ಈರುಳ್ಳಿ, ಆಮೇಲೆ 1-2 ಚಮಚ ಶೇಂಗಾ ತಗೊಂಡಿದ್ದೇನೆ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು, ಒಂದು ನಿಂಬೆಹಣ್ಣಿನ ಗಾತ್ರದ್ದು ಹುಣಸೆಹಣ್ಣು, ಆಮೇಲೆ ಒಂದು ಅರ್ಧ ಚಮಚ ಅರಿಶಿನ. ಇಷ್ಟು ತಗೊಂಡಿದ್ದೇನೆ. ಬೇಕಾದರೆ ಟೊಮೆಟೊ ಕೂಡ ಹಾಕ್ಕೋಬೋದು, ನಾನಿಲ್ಲಿ ಟೊಮೆಟೊ ಹಾಕ್ತಾಯಿಲ್ಲ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಸಕ್ಕರೆ ತಗೊಂಡಿದ್ದೇನೆ. ಲೆಮನ್ ಬೇಕಿದ್ದರೆ ತಗೊಳ್ಬೋದು, ನಾನು ಇಲ್ಲಿ ಲೆಮನ್ ಹಾಕಿಲ್ಲ ಅದಕ್ಕೆ. ನಾವು ಹುಣಸೆಹಣ್ಣು ಹಾಕಿದ್ದೇವಲ್ಲ ಅದಕ್ಕೆ. ಕೆಲವರು ಹುಣಸೆಹಣ್ಣಿನ ಬದಲು ಲೆಮನ್ ಹಾಕ್ತಾರೆ. ನಾನು ಅದನ್ನು ಕಟ್ ಮಾಡ್ಕೊಂಡಿದ್ದೇನೆ ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಸುಸಲ ಅಂದರೆ ಅದು ಒಂಥರ ಒಗ್ಗರಣೆದ್ದು ಅಂತ ಹೇಳ್ತಾರೆ. ಅದು ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಸ್ಟ್ರೀಟ್ ಫುಡ್ ಅಂತ ಹೇಳ್ಬೋದು. ಸುಸಲ ಮಾಡೋದು ಹೇಗೆ ಅಂದರೆ, ಅದನ್ನು ನಾವು ನೀರಲ್ಲಿ ಸ್ವಲ್ಪ ತೊಳಿಬೇಕು ಅಷ್ಟೇ. ನಾವು ಸಾಮಾನ್ಯವಾಗಿ ಬೇಲ್ಪುರಿ ಆಮೇಲೆ ಇದೆಲ್ಲ ಮಾಡುವಾಗ ಅದಕ್ಕೆ ನಾವು ನೀರು ಹಾಕಿ ಇದು ಮಾಡೋದಿಲ್ಲ, ಅದು ಗರಿ ಗರಿಯಾಗಿರುತ್ತೆ. ಅದು ಸ್ವಲ್ಪ ನಮಗೆ ಪೋಹ ಟೈಪಲ್ಲಿ ಬರುತ್ತೆ. ಸ್ಟ್ರೀಟಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅದೇ ಸ್ಟೈಲಲ್ಲಿ ನಾನು ಇವಾಗ ಮಾಡ್ತಾಯಿದ್ದೇನೆ ನಿಮಗೆ. ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟು ಮಾಡ್ಬೋದು, ಆಮೇಲೆ ಸಂಜೆದ್ದು ಸ್ನ್ಯಾಕ್ ಕೂಡ ತುಂಬ ಚೆನ್ನಾಗಾಗುತ್ತೆ ಅದು ಟೀ ಜೊತೆ. ಅದನ್ನು ಚೆನ್ನಾಗಿ ತೊಳೆಯೋದು ಅಷ್ಟೇ. ತೊಳೆದಾದ್ಮೇಲೆ ಚೆನ್ನಾಗಿ ಹಿಂಡಬೇಕು, ನೀರಿರಬಾರ್ದು ಅದರಲ್ಲಿ. ಇದು ನೋಡುವಾಗ ನಮಗೆ ಪಕ್ಕ ಇದು ಪೋಹ ಥರನೇ ಕಾಣಿಸ್ತದೆ. ಅದನ್ನು ಮಾಡುವಾಗ ಟೇಸ್ಟು ಕೂಡ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ನಾನು ಹಿಂಡಿ ಆಯಿತು. ಇವಾಗ ಸುಸಲ ಮಾಡೋದಂದರೆ ಅಷ್ಟೇ, ಅದನ್ನು ನೀರಲ್ಲಿ ಹಿಂಡಿ ತೆಗೆಯುವಂಥದ್ದು. ನಾವು ಚುರುಮುರಿ ಬೇಲ್ಪುರಿ ಎಲ್ಲ ಮಾಡುವಾಗ ಅದೇ ಫ್ರೆಶ್ ಆಗಿರುತ್ತಲ್ಲ, ಗರಿ ಗರಿಯಾಗಿರುತ್ತೆ. ನೋಡಿ, ಒಂದು ಬಾಣಲೆಯಲ್ಲಿ ಒಂದು 3 ಟೇಬಲ್ ಸ್ಪೂನು ಎಣ್ಣೆ ತಗೋಬೇಕು. ನಾನಿಲ್ಲಿ ತೆಂಗಿನ ಎಣ್ಣೆ ತಗೊಂಡಿದ್ದೇನೆ, ನೀವು ಯಾವುದು ಎಣ್ಣೆ ತಗೋತೀರೋ ಅದನ್ನು ತಗೋಬೋದು. ಆಮೇಲೆ ನಾನು ಜೀರಿಗೆ ಮತ್ತು ಸಾಸಿವೆ ಹಾಕ್ತಾಯಿದ್ದೇನೆ. ಅದು ಸ್ವಲ್ಪ ಬಿಸಿ ಆಗಬೇಕು. ಆಮೇಲೆ ಸಾಸಿವೆ ಪೂರ್ತಿ ಸಿಡಿಬೇಕು, ಅದು ಚಟಪಟ ಅಂತೆಲ್ಲ ಆಗೋದು ಸ್ವಲ್ಪ ನಿಲ್ಲಬೇಕು. ನಿಂತರೆ ಇಲ್ಲಾಂದರೆ ಅದು ಎಂತ ಹೇಳ್ತಾರೆ, ಕಣ್ಣು ಹೊಡೆಯೋದಿದ್ರೆ ಸ್ವಲ್ಪ ಕಹಿ ಬರುತ್ತಲ್ಲ, ಅದಕ್ಕೆ ಚಟಪಟ ಅಂತ ಆಗ್ತಾ ಉಂಟು. ಇವಾಗ ನಾವು ಶೇಂಗಾ ಹಾಕೋತೀವಿ. ನೀವು ಶೇಂಗಾ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಬೇಡಾದರೆ ಬಿಡ್ಬೋದು, ತೊಂದರೆ ಇಲ್ಲ. ಕೆಲವರಿಗೆ ಇಷ್ಟ ಆಗೋದಿಲ್ಲ ಅಲ್ಲ ಶೇಂಗಾ ಎಲ್ಲ. ಶೇಂಗಾ ಆಮೇಲೆ ಸೇವು ಅಂದರೆ ಶಾವಿಗೆ, ಸೇಮಿಗೆ ಅಂತ ಹೇಳ್ತಾವಲ್ಲ, ಅದು ಹಾಕಿದರೂ ಚೆನ್ನಾಗಾಗುತ್ತೆ. ನಾನು ಸೇಮಿಗೆ ಹಾಕ್ತಾಯಿಲ್ಲ ಇಲ್ಲಿ, ನಾನು ಈಗ ಕಾಯಿ ಮೆಣಸು ಹಾಕ್ತಾಯಿದ್ದೇನೆ. ಆಮೇಲೆ ಈರುಳ್ಳಿ ಕೂಡ ಹಾಕ್ಕೊಳ್ಳೋದು. ಈ ಟೈಮಲ್ಲಿ ನೀವು ಟೊಮೆಟೊ ಕೂಡ ಹಾಕ್ಕೋಬಹುದು. ಕೆಲವರಿಗೆ ಟೊಮೆಟೊ ಇಷ್ಟ ಆಗೋದಿಲ್ಲ, ಅದರಿಂದ ನಮ್ಮ ಮನೆಯಲ್ಲಿ ಮಕ್ಕಳು ಅಷ್ಟು ಇಷ್ಟಪಡೋದಿಲ್ಲ, ಅದರಿಂದ ನಾನು ಟೊಮೆಟೊ ಹಾಕ್ತಾಯಿಲ್ಲ.
ಅದು ಸ್ವಲ್ಪ ಕೆಂಪಾಗಾದ್ಮೇಲೆ, ಕೆಂಪಾಗಾದರೆ ಸಾಕು ಸ್ವಲ್ಪ. ನಾವು ಉಪ್ಪು ಆಮೇಲೆ ಅದು ಸಕ್ಕರೆ ಎಲ್ಲ ಹಾಕೋಬೋದು ಇವಾಗಲೇ. ಈಗ ಕರಿಬೇವು ಹಾಕ್ತಾಯಿದ್ದೀನಿ ನಾನು. ಕರಿಬೇವು ಹಾಕಿ ಕೂಡ ಸ್ವಲ್ಪ ಬಾಡಿಸ್ಕೋಬೇಕು. ಇವಾಗ ಅರಿಶಿನ ಹಾಕ್ತಾಯಿದ್ದೀನಿ ನಾನು. ಅರಿಶಿನ ಈ ಟೈಮಲ್ಲಿ ಹಾಕಿದರೆ ಆಯಿತು. ಮಕ್ಕಳು ತುಂಬ ಇಷ್ಟಪಡ್ತಾರೆ ಇದನ್ನು. ಮಕ್ಕಳಿಗೆ ಎಲ್ಲ ಬೇಕಾಗಿದ್ದು. ನಾವು ಹೆಚ್ಚಾಗಿ ಮಕ್ಕಳು ಇಷ್ಟಪಡುವಂಥ ಫುಡ್ ಮಾಡಿದರೆ ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ಉಪ್ಪು ಕೂಡ ಹಾಕೋತಾ ಇದ್ದೇನೆ ನಾನು ಇವಾಗ. ಉಪ್ಪು ಮೊದಲೇ ಹಾಕೋಬೋದು ಬೇಕಾದರೆ. ನಾವು ಹುಣಸೆ ಹಣ್ಣನ್ನು ಸ್ವಲ್ಪ ಬಿಸಿ ನೀರು ಹಾಕಿ ಇಡಬೇಕು ನೋಡಿ, ಅದರದ್ದು ಪಲ್ಪ್ ಮಾಡಿ ಇದಕ್ಕೆ ಹಾಕೋಬೇಕು. ಅಂದರೆ ಪೂರ್ತಿ ಹುಣಸೆ ಹಣ್ಣನ್ನೇ ಹಾಕೋದಲ್ಲ, ಅದೊಂಥರ ಜ್ಯೂಸ್ ಥರ ಮಾಡಿ ಹಾಕೋದು ಅದು. ಆಮೇಲೆ ಇದು ನೋಡಿ ಕುದಿ ಬರಬೇಕು, ಹೀಗೆ ಗುಳು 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 ಅಂತ ಬರುತ್ತಲ್ಲ, ಆವಾಗ ನಾವು Mandakki ಹಾಕಿದರೆ ಆಯಿತು. ಇವಾಗ ಕುದಿ ಬರ್ತಾಯಿದೆ, ನಾನು Mandakki ಹಾಕಿ ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇದು ತುಂಬ ಈಸಿಯಾಗಿ ಮಾಡ್ಕೋಬೋದು. ಮಕ್ಕಳು ಸ್ಕೂಲಿಂದ ಬರಬೇಕಾದ್ರೆ ಬೇಗ ಮಾಡ್ಬೋದು, ಒಂದು 5 ನಿಮಿಷದಲ್ಲೇ ಮಾಡ್ಬೋದು, ಒಂದು 5-10 ನಿಮಿಷದಲ್ಲಿ. ಬಿಸಿ ಬಿಸಿಯಾಗಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಆರಿದ ಮೇಲೆ ಸ್ವಲ್ಪ ಅದರದ್ದು ರುಚಿ ಹೋಗುತ್ತೆ. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಕೂಡ ಲಾಸ್ಟಲ್ಲಿ ಹಾಕಿದರೆ ಆಯಿತು. ಇಲ್ಲಿಗೆ ನಮ್ಮ Churumuri Susala ರೆಡಿ ಆಯಿತು. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಒಂದು ಡಿಶ್ ಅಂತ ಹೇಳ್ಬೋದು. ಇವಾಗೆಲ್ಲ ಸ್ಟ್ರೀಟಲ್ಲೆಲ್ಲ ಇದು ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅದೇ ಥರ ಮಾಡಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಒಮ್ಮೆ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ NJ Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಅಕೇತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.